ಎಲ್ಲರಿಗೂ ನಮಸ್ಕಾರ. ದಿನಾಂಕ 29/3/2025 ಶನಿವಾರ. ಇವತ್ತು ನಾನು ನಿಮ್ಮ ಜೊತೆ ಮುಖಾಮುಖಿ ಆಗ್ತಿದ್ದೀನಿ. ಇವತ್ತಿನ ವಸ್ತು ವಿಷಯ ನಮ್ಮ ವ್ಯಕ್ತಿತ್ವದ ಹುರುಪಿಗೆ ಮೂರು ಸಲಕರಣೆಗಳು ತುಂಬ ಅವಶ್ಯಕ ಅಂತ ಅಂದ್ಕೊಂಡಿದ್ದೇನೆ. ಒಂದು ಆಸಕ್ತಿ, ಅಭ್ಯಾಸ ಮತ್ತು ಆತ್ಮವಿಶ್ವಾಸ. ಈ ಮೂರು ಸಲಕರಣೆಗಳು ತುಂಬ ಬಹುಮುಖ್ಯವಾಗಿ ಪ್ರತಿಯೊಬ್ಬರ ಜೀವನದಲ್ಲಿ ಪಾತ್ರ ವಹಿಸುತ್ತೆ. ಹಾಗಾಗಿ ಈ ಮೂರು ಸಲಕರಣೆಗಳ ಬಗ್ಗೆ ಇವತ್ತು ಒಂದಿಷ್ಟು ಮಾತುಕತೆ. ಸೊ ಮೊದಲಿಗೆ ಆಸಕ್ತಿ ಬಗ್ಗೆ ಮಾತಾಡೋಣ ಈ ಸಂಚಿಕೆಯಲ್ಲಿ. ಸ್ನೇಹಿತರೆ, ಪ್ರತಿಯೊಬ್ಬರಲ್ಲೂ ಒಂದು ಹುರುಪಿರುತ್ತೆ, ಪ್ರತಿಯೊಬ್ಬರಲ್ಲೂ ಚೈತನ್ಯ ಇರುತ್ತೆ, ಪ್ರತಿಯೊಬ್ಬರಲ್ಲೂ ಒಂದು ಅದಮ್ಯವಾದ ಉತ್ಸಾಹ ಇರುತ್ತೆ, ಪ್ರತಿಯೊಬ್ಬರ ವ್ಯಕ್ತಿತ್ವ ಕೂಡ ಅಮೂಲ್ಯವಾಗಿರುತ್ತೆ, ಪ್ರತಿಯೊಬ್ಬರಲ್ಲೂ ಕೂಡ ಅದಮ್ಯವಾದ ಚೈತನ್ಯ ಇರುತ್ತೆ, ಅದಮ್ಯವಾದ ಅಗಾಧವಾದ ಶಕ್ತಿ ಇರುತ್ತೆ. ಏಕೆಂದರೆ ಎಲ್ಲರಿಗೂ ಪಂಚಭೂತಗಳು ಸರಿಸಮನಾಗಿವೆ. ಆದರೆ ನಾವು ಈ ಶಕ್ತಿಯ, ಈ ಅಗಾಧ ಚೈತನ್ಯದ, ಈ ಹುರುಪಿನ ನಾವು ಚೈತನ್ಯವನ್ನು ನಾವು ಅರಿವು ಮಾಡಿಕೊಂಡಿಲ್ಲ. ಅರಿವು ಮಾಡಿಕೊಂಡಾಗ ನಾವು ನಾವಾಗಿರಲ್ಲ. ಹಾಗಾಗಿ ಇವತ್ತು ಆಸಕ್ತಿ ಎಂಬ ಸಲಕರಣೆ ಬಗ್ಗೆ ಒಂದಿಷ್ಟು ಆಪ್ತವಾದ ಮಾತುಕತೆಯನ್ನು ಕೊಟ್ಟಿದ್ದೀನಿ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಆಸಕ್ತಿ ಇರುತ್ತೆ, ಪ್ರತಿಯೊಬ್ಬರಿಗೂ ಬೇರೆ ಬೇರೆಯಾದ ಆಸಕ್ತಿ ಇರುತ್ತೆ, ಬೇರೆ ಬೇರೆಯಾದ ಕಾರ್ಯಕ್ಷೇತ್ರಗಳಲ್ಲಿ ಅವರು ತಮ್ಮ ಕೆಲಸದ ಚಟುವಟಿಕೆಯನ್ನು ಮಾಡ್ಕೊಂಡು ಹೋಗ್ತಿರ್ತಾರೆ. ಕೆಲವರಿಗೆ ಬೆಳಿಗ್ಗೆ ಪೇಪರ್ ಓದುವ ಹವ್ಯಾಸ, ಕೆಲವರಿಗೆ ಬರವಣಿಗೆ ಹವ್ಯಾಸ, ಕೆಲವರಿಗೆ ಸಂಗೀತ ತಾಲೀಮು ಮಾಡೋ ಹವ್ಯಾಸ, ಕೆಲವರಿಗೆ ವಾಕಿಂಗ್ ಮಾಡೋ ಹವ್ಯಾಸ, ಕೆಲವರಿಗೆ ಇನ್ನು ಅನೇಕ ಬಗೆ ಬಗೆಯ ಹವ್ಯಾಸಗಳು ಅವು ಬಂದಿರ್ತವೆ, ಆಸಕ್ತಿದಾಯಕವಾಗಿ ಬಂದಿರ್ತವೆ. ಈ ದೈನಂದಿನ ಬದುಕಿನಲ್ಲಿ, ಇವತ್ತಿನ 21ನೇ ಶತಮಾನದ ನಾಗಾಲೋಟದ ಬದುಕಿನಲ್ಲಿ ಎಲ್ಲರೂ ಅವ್ರದೇ ಆದ ಭಿನ್ನತೆಯಲ್ಲಿ, ಅವ್ರದೇ ಆದ ಅಭಿನ್ನತೆಯಲ್ಲಿ, ವಿಭಿನ್ನತೆಯ ಗೆರೆಗಳಲ್ಲಿ ಕೆಲಸ ಮಾಡ್ತಾ ಹೋಗ್ತಿರ್ತಾರೆ. ಏಕೆಂದರೆ ಒಬ್ಬೊಬ್ಬರ ಆಸಕ್ತಿ ಬೇರೆ ಬೇರೆಯಾಗಿರುತ್ತೆ. ಒಬ್ಬರಿಗೆ ಸಂಗೀತದಲ್ಲಿ ಆಸಕ್ತಿ ಇರುತ್ತೆ, ಒಬ್ಬರಿಗೆ ಸಿನಿಮಾದಲ್ಲಿ ಆಸಕ್ತಿ ಇರುತ್ತೆ, ಒಬ್ಬರಿಗೆ ಸಂಗೀತದಲ್ಲಿ ಆಸಕ್ತಿ ಇದ್ದರೆ ಇನ್ನೊಬ್ಬರಿಗೆ ರಂಗಭೂಮಿಯಲ್ಲಿ ಆಸಕ್ತಿ ಇರುತ್ತೆ, ಕೆಲವರು ಬರವಣಿಗೆಯಲ್ಲಿ ಆಸಕ್ತಿ ಇರುತ್ತೆ, ಕೆಲವರಿಗೆ ರಾಜಕಾರಣದಲ್ಲಿ ಆಸಕ್ತಿ ಇರುತ್ತೆ, ಕೆಲವರಿಗೆ ಸಾಮಾಜಿಕ ಬದುಕಿನಲ್ಲಿ ಆಸಕ್ತಿ ಇರುತ್ತೆ, ಕೆಲವರಿಗೆ ಚಲನಚಿತ್ರ ನಿರ್ದೇಶಕನಾಗಬೇಕು ಅಂತ ಆಸಕ್ತಿ ಇರುತ್ತೆ, ಕೆಲವರಿಗೆ ನಾನು ರಿಯಲ್ ಎಸ್ಟೇಟಲ್ಲಿ ಕೆಲಸ ಮಾಡಬೇಕು ಅಂತ ಆಸಕ್ತಿ ಇರುತ್ತೆ, ಇನ್ನು ಕೆಲವರಿಗೆ ನಾನು ಬೇರೆ ದೇಶಗಳಲ್ಲಿ ಹೋಗಿ ನಾನು ನನ್ನ ಜ್ಞಾನವನ್ನು ಅಲ್ಲಿ ಅಭಿವ್ಯಕ್ತ ಮಾಡಬೇಕು ಅಂತ ಒಂದು ಆಸಕ್ತಿ ಇರುತ್ತೆ. ಪ್ರತಿಯೊಬ್ಬರಲ್ಲೂ ಒಂದು ಆಸಕ್ತಿ ಇರುತ್ತೆ. ಆಸಕ್ತಿ ಇಲ್ದಿರೋ ಮನುಷ್ಯ ಇಲ್ಲ, ಆಸಕ್ತಿ ಇಲ್ದಿರೋ ದೇಶ ಇಲ್ಲ. ಆದರೆ ಈ ಆಸಕ್ತಿಯನ್ನು ನಾವು ಹೇಗೆ ನಾವು ಅರಿವು ಮಾಡ್ಕೋಬೇಕು? ನಮ್ಮ ವ್ಯಕ್ತಿತ್ವದ ಹುರುಪಿಗೆ ಆಸಕ್ತಿಯನ್ನು ಹೇಗೆ ನಾವು ಬರಮಾಡ್ಕೋಬೇಕು? ಆಸಕ್ತಿ ಅನ್ನೋದು ಕೇವಲ ಒಂದು ದಿನದ ಪೋಷಾಕಲ್ಲ, ಒಂದು ದಿನದ ಚಟುವಟಿಕೆ ಅಲ್ಲ. ಆಸಕ್ತಿಯನ್ನು ನಾವು ಅದನ್ನು ಜೀವನ ವಿಧಾನವಾಗಿ ಮಾಡ್ಕೋಬೇಕು. ನಾವು ಅದರಲ್ಲಿ ಕಾರ್ಯಗತ ಮಾಡ್ಕೊಳ್ತಾ ಆ ಆಸಕ್ತಿಯನ್ನು ನಾವು ಸಂಪೂರ್ಣವಾಗಿ ಅದರ ಕಡೆನೇ ನಾವು ಗಮನ ಕೊಡಬೇಕು. ಏಕೆಂದರೆ ನೀವು ಯಾವುದೇ ರಂಗದಲ್ಲಾಗಿರಿ, ಅಲ್ಲಿ ಆಸಕ್ತಿ ಬಗ್ಗೆ ನೀವು ಸಂಪೂರ್ಣವಾಗಿ ನಿಮ್ಮ ಜ್ಞಾನವನ್ನು ನೀವು ಅಲ್ಲಿ ತೊಡಸ್ಕೊಂಡಲ್ಲಿ ಹೋದರೆ ಆ ಆಸಕ್ತಿಯನ್ನು ನೀವು ಕಂಡುಕೊಡೋಕ್ಕಾಗಲ್ಲ. ಅದು ಯಾವುದೇ ಕ್ಷೇತ್ರ ಇರಲಿ, ಆ ಕ್ಷೇತ್ರದ ಆಸಕ್ತಿಯಲ್ಲಿ ನೀವು ಪಾಲ್ಗೊಳ್ಬೇಕು ಅಂದರೆ ನೀವು ಅದನ್ನು ಜೀವನ ವಿಧಾನವಾಗಿ ಮಾಡ್ಕೊಳ್ತಾ ಆ ಕಾರ್ಯಕ್ಷೇತ್ರದ ಆಳ ಮತ್ತು ಅಗಲಗಳನ್ನು ನೀವು ಪಡ್ಕೋಬೇಕು. ಹಾಗಾಗಿ ಆಸಕ್ತಿ ಅನ್ನೋದನ್ನು ತುಂಬ ಬಹುಮುಖ್ಯವಾಗಿರುತ್ತೆ ಪ್ರತಿಯೊಬ್ಬರ ವ್ಯಕ್ತಿತ್ವದ ಹುರುಪಿನ ಚೈತನ್ಯಕ್ಕೆ. ನಾವು ಆಸಕ್ತಿಯನ್ನು ಬೆಳೆಸ್ಕೋಬೇಕು. ಅದು ಆಸಕ್ತಿಯನ್ನು ನಾವು ನಮ್ಮ ದಿನನಿತ್ಯ ಬದುಕಿನಲ್ಲಿ ನಾವು ಜೀವನ ವಿಧಾನವಾಗಿ ಮಾಡ್ಕೊಳ್ತಾ ನಾವು ಯಾವುದೇ ಸಬೂಬು ಹೇಳದಲೆ, ಯಾವುದೇ ಕಾರಣಗಳನ್ನು ಹೇಳದಲೆ, ನಾವು ಯಾವುದಕ್ಕೂ ಅರ್ಧಕ್ಕೆ ನಾವು ಬಿಡದೆ ಅದು ಪೂರ್ಣವಾಗಿ ನಾವು ಕಾರ್ಯಗತ ಮಾಡುವವರೆಗೂ ನಾವು ಆ ಕೆಲಸದಲ್ಲಿ ಮಗ್ನರಾಗಿರ್ಬೇಕಂತ ಕಾಣುತ್ತೆ ಅಲ್ವಾ ಸ್ನೇಹಿತರೆ? ಹಾಗಾಗಿ ಈ ಸಂಚಿಕೆಯಲ್ಲಿ ಇಷ್ಟು ಸಾಕು ಅಂತ ಕಾಣುತ್ತೆ. ಮುಂದಿನ ಎರಡು ಸಲಕರಣೆಗಳು ಮುಂದಿನ ಸಂಚಿಕೆಯಲ್ಲಿ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ.